ನಮಸ್ಕಾರ ಸ್ನೇಹಿತರೆ, GK ನ್ಯೂಸ್ಗೆ ಸ್ವಾಗತ. ಪುಟಿನ್ ಭಾರತಕ್ಕೆ ಯಾಕೆ ದಿಢೀರ್ ಭೇಟಿ ಕೊಡ್ತಿದ್ದಾರೆ? ಪುಟಿನ್ ಮಾಡಿದ ಒಂದೇ ಒಂದು ಸಹಿಯಿಂದ ಅಮೆರಿಕದ ನಿದ್ದೆ ಕೆಟ್ಟಿದೆ ಯಾಕೆ? ಅಷ್ಟಕ್ಕೂ ಪುಟಿನ್ ಸಹಿ ಹಾಕಿದ ಆ ಫೈಲಿನಲ್ಲಿ ಅಂಥದ್ದೇನಿದೆ? ಸ್ನೇಹಿತರೆ, ಈ ಪ್ರಶ್ನೆಗಳಿಗೆ ಉತ್ತರ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಜಗತ್ತು ಈಗ ಮೂರನೇ ಮಹಾಯುದ್ಧದ ಭಯದಲ್ಲಿದೆ. ಒಂದು ಕಡೆ ಉಕ್ರೇನ್ ಯುದ್ಧ, ಇನ್ನೊಂದು ಕಡೆ ಇಸ್ರೇಲ್ ಯುದ್ಧ. ಇಂತಹ ಕಷ್ಟದ ಟೈಮ್ನಲ್ಲಿ ರಷ್ಯಾದ ಪವರ್ಫುಲ್ ಲೀಡರ್ ವ್ಲಾಡಿಮಿರ್ ಪುಟಿನ್ ದಿಢೀರಂತ ಭಾರತಕ್ಕೆ ಬರ್ತಿದ್ದಾರೆ. ಆದರೆ ವೀಕ್ಷಕರೇ, ಅಸಲಿ ಮ್ಯಾಟರ್ ಇರೋದು ಅಲ್ಲಿ ಅಲ್ಲ. ಪುಟಿನ್ ಭಾರತಕ್ಕೆ ಬರೋದಕ್ಕೂ ಮುಂಚೆಯೇ ರಷ್ಯಾದ ರಾಜಧಾನಿ ಮಾಸ್ಕೋದಲ್ಲಿ ಒಂದು ಸೀಕ್ರೆಟ್ ಫೈಲ್ನಿಗೆ ಸಹಿ ಹಾಕಿದ್ದಾರೆ. ಆ ಒಂದೇ ಒಂದು ಸಹಿ ಈಗ ಅಮೆರಿಕಕ್ಕೆ ಅಷ್ಟೇ ಅಲ್ಲ, ಚೀನಾಕ್ಕೂ ನಡುಕ ಹುಟ್ಟಿಸಿದೆ ಮತ್ತು ಪಾಕಿಸ್ತಾನಕ್ಕೆ ಬೆವರಿಳಿಸಿದೆ. ಏನದು ಒಪ್ಪಂದ? ಭಾರತದ ಸೈನಿಕರು ಇನ್ಮುಂದೆ ರಷ್ಯಾದ ನೆಲದಲ್ಲಿ ಯುದ್ಧ ಮಾಡ್ತಾರಾ? ಇದರ ಹಿಂದಿರೋ ಮೋದಿ ಅವರ ಅಸಲಿ ಮಾಸ್ಟರ್ ಸ್ಟ್ರೋಕ್ ಏನು? ಬನ್ನಿ, ಇವತ್ತಿನ ಈ ಡೀಪ್ ಅನಾಲಿಸಿಸ್ ವಿಡಿಯೋದಲ್ಲಿ ಭಾರತ ಮತ್ತು ರಷ್ಯಾ ನಡುವಿನ ಈ ಸೀಕ್ರೆಟ್ ಡೀಲ್ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ವಿಡಿಯೋ ಕೊನೆಯಲ್ಲಿ ನಿಮ್ಗೊಂದು ಊಹಿಸಲಾಗದ ಟ್ವಿಸ್ಟ್ ಕಾದಿದೆ, ಮಿಸ್ ಮಾಡಬೇಡಿ. ಸ್ನೇಹಿತರೆ, ಅಷ್ಟಕ್ಕೂ ವಿಷಯ ಏನಂದ್ರೆ, ರಷ್ಯಾ ಸರ್ಕಾರ ಅಧಿಕೃತವಾಗಿ ರೆಲೋಸ್ ಒಪ್ಪಂದಕ್ಕೆ ಗ್ರೀನ್ ಸಿಗ್ನಲ್ ನೀಡಿದೆ. ಅಂದ್ರೆ Reciprocal Exchange of Logistics Agreement. ಹೆಸರು ಕೇಳೋಕೆ ಕಷ್ಟ ಅನ್ನಿಸ್ಬೋದು, ಆದ್ರೆ ಇದರ ಅರ್ಥ ತುಂಬಾ ಸಿಂಪಲ್. ಉದಾಹರಣೆಗೆ, ನಿಮ್ಮ ಹತ್ರ ಒಂದು ಬೈಕ್ ಇದೆ ಅಂದುಕೊಳ್ಳಿ. ನೀವು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀರಾ, ದಾರಿಯಲ್ಲಿ ಪೆಟ್ರೋಲ್ ಖಾಲಿ ಆಯ್ತು. ಆಗ ನಿಮ್ಮ ಬೆಸ್ಟ್ ಫ್ರೆಂಡ್ ಮನೆ ದಾರಿಯಲ್ಲೇ ಇದ್ರೆ ನೀವು ಅಲ್ಲಿಗೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ, ಊಟ ಮಾಡಿ, ಮತ್ತೆ ನಿಮ್ಮ ಜರ್ನಿ ಮುಂದುವರಿಸ್ತೀರಾ ಅಲ್ವಾ? ಸರಿಯಾಗಿ ಇದೇ ಕೆಲಸವನ್ನ ಈಗ ಭಾರತ ಮತ್ತು ರಷ್ಯಾ ಮಾಡ್ಲಿವೆ. ಇನ್ಮುಂದೆ ಭಾರತದ ಯುದ್ಧ ನೌಕೆಗಳು ಮತ್ತು ಯುದ್ಧ ವಿಮಾನಗಳು ರಷ್ಯಾದ ಯಾವುದೇ ಮಿಲಿಟರಿ ಬೇಸ್ಗೆ ಹೋಗ್ಬಹುದು. ಅಲ್ಲಿ ಇಂಧನ ತುಂಬಿಸ್ಕೊಳ್ಬಹುದು, ಅಲ್ಲಿನ ಬಂದರುಗಳನ್ನ ಬಳಸಬಹುದು, ರಿಪೇರಿ ಮಾಡಿಸ್ಕೊಳ್ಬಹುದು. ಅದೇ ರೀತಿ ರಷ್ಯಾದ ಬೃಹತ್ ನೌಕೆಗಳು ಕೂಡ ಭಾರತದ ಪೋರ್ಟ್ ಕಡೆಗೆ ಬಂದು ರಿಲ್ಯಾಕ್ಸ್ ಮಾಡಬಹುದು. ಮೇಲ್ನೋಟಕ್ಕೆ ಇದು ಕೇವಲ ಸಹಾಯ ಅಂತ ಅನ್ನಿಸ್ಬೋದು, ಆದರೆ ವೀಕ್ಷಕರೇ, ಇದರ ಒಳಗೆ ಅಡಗಿರೋದು ಅಮೆರಿಕಕ್ಕೆ ಚೆಕ್ಮೇಟ್ ಇಡೋ ತಂತ್ರ. ಅದ್ ಹೇಗೆ ಅಂತೀರಾ? ಮುಂದೆ ನೋಡಿ. ಈಗ ನೀವು ಕೇಳ್ಬೋದು, ಸರ್, ನಮಗೆ ರಷ್ಯಾ ಬೇಸ್ ಯಾಕೆ ಬೇಕು, ನಮ್ ಹತ್ರನೇ ಎಷ್ಟೊಂದು ಜಾಗ ಇದೆಯಲ್ಲ ಅಂತ. ಇಲ್ಲೇ ಇರೋದು ಟ್ವಿಸ್ಟ್ ನಂಬರ್ ಒನ್. ಸ್ನೇಹಿತರೆ, ರಷ್ಯಾ ಇರೋದು ಆರ್ಕ್ಟಿಕ್ ಪ್ರದೇಶದ ಹತ್ತಿರ. ಅಲ್ಲಿ ಹಿಮಗಡ್ಡೆಗಳ ನಡುವೆ ಹೊಸ ಸಮುದ್ರ ಮಾರ್ಗ ಓಪನ್ ಆಗ್ತಿದೆ. ಭವಿಷ್ಯದಲ್ಲಿ ವ್ಯಾಪಾರ ಮಾಡೋಕೆ ಅದೇ ಶಾರ್ಟ್ಕಟ್. ಈ ಒಪ್ಪಂದದಿಂದ ಭಾರತದ ಹಡಗುಗಳು ನೇರವಾಗಿ ಆ ಆರ್ಟಿಕ್ ಜಾಗಕ್ಕೆ ಹೋಗಿ ಕೂರ್ಬಹುದು. ಇದು ಚೀನಾಕ್ಕೆ ಅತಿ ದೊಡ್ಡ ತಲೆನೋವು. ಯಾಕಂದ್ರೆ ಚೀನಾ ಕೂಡ ಅಲ್ಲಿ ಕಣ್ಣಿಟ್ಟಿತ್ತು. ಆದ್ರೆ ರಷ್ಯಾ ಈಗ ಭಾರತಕ್ಕೆ ರೆಡ್ ಕಾರ್ಪೆಟ್ ಹಾಕಿದೆ. ಇನ್ನೊಂದು ಕಡೆ ಅಮೆರಿಕ ಭಾರತವನ್ನ ತನ್ನ ಕಡೆ ಎಳೆದುಕೊಳ್ಳಲು ಟ್ರೈ ಮಾಡ್ತಿದೆ. ಆದ್ರೆ ಮೋದಿ ಸರ್ಕಾರ ನಾವು ಅಮೆರಿಕ ಜೊತೆನೂ ಇರ್ತೀವಿ, ರಷ್ಯಾ ಜೊತೆನೂ ಇರ್ತೀವಿ ಅಂತ ಎದೆ ಉಬ್ಬಿಸಿ ಹೇಳ್ತಿದೆ. ಈ ರೆಲೋಸ್ ಒಪ್ಪಂದದಿಂದ ಹಿಂದೂ ಮಹಾಸಾಗರದಲ್ಲಿ ಚೀನಾದ ಹಡಗುಗಳು ಬಂದ್ರೆ ರಷ್ಯಾ ನಮಗೆ ಸಪೋರ್ಟ್ ಕೊಡೋದು ಗ್ಯಾರಂಟಿಯಾಗಿದೆ. ಇದು ಪಾಕಿಸ್ತಾನ ಮತ್ತು ಚೀನಾಕ್ಕೆ ನುಂಗಲಾರದ ತುತ್ತಾಗಿದೆ. ಈ ಒಪ್ಪಂದದ ಮಹತ್ವ ತಿಳಿಬೇಕಂದ್ರೆ ನಾವು ಸ್ವಲ್ಪ ಇತಿಹಾಸಕ್ಕೆ ಹೋಗ್ಬೇಕು. ಸಾವಿರದ ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೀತಿತ್ತು. ಆಗ ಪಾಕಿಸ್ತಾನಕ್ಕೆ ಸಹಾಯ ಮಾಡಲು ಅಮೆರಿಕ ತನ್ನ ಅತಿ ದೊಡ್ಡ ನೌಕಾಪಡೆಯನ್ನ ಭಾರತದ ಮೇಲೆ ದಾಳಿ ಮಾಡಲು ಕಳಿಸಿತ್ತು. ಭಾರತ ಸೋಲೋದು ಗ್ಯಾರಂಟಿ ಅಂತ ಜಗತ್ತು ಅಂದುಕೊಂಡಿತ್ತು. ಆಗ ಭಾರತದ ಬೆನ್ನಿಗೆ ನಿಂತಿದ್ದು ಇದೇ ರಷ್ಯಾ. ರಷ್ಯಾ ತನ್ನ ಸಬ್ಮರೀನ್ ಮತ್ತು ಯುದ್ಧ ಹಡಗುಗಳನ್ನು ಕಳಿಸಿ ಭಾರತದ ತಂಟೆಗೆ ಬಂದ್ರೆ ಹುಷಾರು ಅಂತ ಅಮೆರಿಕಕ್ಕೆ ಎಚ್ಚರಿಕೆ ಕೊಟ್ಟಿತ್ತು. ಆವತ್ತು ರಷ್ಯಾ ಇಲ್ದಿದ್ರೆ ಇವತ್ತು ಇತಿಹಾಸವೇ ಬೇರೆ ಇರ್ತಿತ್ತು. ಈಗ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಪುಟಿನ್ ಮತ್ತೆ ಅದೇ ದೋಸ್ತಿಯನ್ನ ನೆನಪಿಸಲು ಭಾರತಕ್ಕೆ ಬರ್ತಿದ್ದಾರೆ. ಈಗ ಇಬ್ಬರ ಹತ್ರನೂ ಅಣ್ವಸ್ತ್ರ ಪವರ್ ಇದೆ, ಇಬ್ಬರೂ ಸೂಪರ್ ಪವರ್. ಹಾಗಾಗಿ ಈ ರೆಲೋಸ್ ಒಪ್ಪಂದ ಕೇವಲ ಪೇಪರ್ ಅಲ್ಲ, ಅದೊಂದು ರಕ್ಷಣಾ ಕವಚ. ಈಗ ಎಲ್ಲರ ಮನಸ್ಸಲ್ಲಿ ಇರೋ ಪ್ರಶ್ನೆ, ಪುಟಿನ್ ಯಾಕೆ ಈಗ ಬರ್ತಿದ್ದಾರೆ? ಅದಕ್ಕೆ ಕಾರಣ ಇದೆ. ಭಾರತ ಈಗ ರಷ್ಯಾದಿಂದ ಎಸ್ ನಾಲ್ಕುನೂರು ಮಿಸೈಲ್ ಸಿಸ್ಟಮ್ ತಗೋತಿದೆ. ಜಗತ್ತಿನ ಬೆಸ್ಟ್ ರಕ್ಷಣಾ ವ್ಯವಸ್ಥೆ ಅದು. ಜೊತೆಗೆ ಉತ್ತರ ಪ್ರದೇಶದ ಅಮೇಠಿಯಲ್ಲಿ ರಷ್ಯಾದ ಫೇಮಸ್ ಎ ಕೆ ಟೂ ತರ್ ಮೂರು ರೈಫಲ್ಗಳನ್ನ ಈಗ ಭಾರತದಲ್ಲೇ ತಯಾರು ಮಾಡ್ತಿದ್ದಾರೆ. ಪುಟಿನ್ ಅವರ ಈ ಭೇಟಿಯಲ್ಲಿ ಇನ್ನೂ ದೊಡ್ಡ ಡೀಲ್ ನಡೆಯುವ ಸಾಧ್ಯತೆ ಇದೆ. ರೈಲ್ವೆ, ಆಯಿಲ್ ಮತ್ತು ಅಣುವಿದ್ಯುತ್ ಬಗ್ಗೆ ಮಾತುಕತೆ ಆಗಲಿದೆ. ಮುಖ್ಯವಾಗಿ ಭಾರತಕ್ಕೆ ಕಡಿಮೆ ಬೆಲೆಯಲ್ಲಿ ಕಚ್ಚಾ ತೈಲ ಕೊಡ್ತಿರೋ ರಷ್ಯಾ ಇನ್ನು ಮುಂದೆ ರೂಪಾಯಿನಲ್ಲೇ ವ್ಯಾಪಾರ ಮಾಡಲು ಒಪ್ಪಿಗೆ ಕೊಡಬಹುದು. ಇದು ಭಾರತದ ಆರ್ಥಿಕತೆಗೆ ಬೂಸ್ಟರ್ ಡೋಸ್ ನೀಡಲಿದೆ. ಸ್ನೇಹಿತರೆ, ಭಾರತ ಮತ್ತು ರಷ್ಯಾ ಇಷ್ಟೊಂದು ಕ್ಲೋಸ್ ಆಗ್ತಿರೋದನ್ನ ನೋಡಿ ನಮ್ ಪಕ್ಕದ ಮನೆ ಪಾಕಿಸ್ತಾನಕ್ಕೆ ನಿದ್ದೆ ಬರ್ತಿಲ್ಲ. ಯಾಕಂದ್ರೆ ಇತಿಹಾಸದಲ್ಲಿ ಯಾವಾಗೆಲ್ಲ ಭಾರತ ರಷ್ಯಾ ಒಂದಾಗಿದೆಯೋ ಆಗೆಲ್ಲ ಪಾಕಿಸ್ತಾನದ ನಕ್ಷೆಯೇ ಬದಲಾಗಿದೆ. ಈಗ ಈ ರೆಲೋಸ್ ಒಪ್ಪಂದದ ಸುದ್ದಿ ಕೇಳಿ ಪಾಕಿಸ್ತಾನದ ಆರ್ಮಿ ಮತ್ತು ಸರ್ಕಾರಕ್ಕೆ ಬೆವರಿಡಿದಿದೆ. ಒಂದು ಕಡೆ ಭಾರತ ರಷ್ಯಾದಿಂದ ಅಣು ಜಲಾಂತರ್ಗಾಮಿ ಮತ್ತು ಹೈಟೆಕ್ ಮಿಸೈಲ್ಗಳನ್ನ ತಗೊಳ್ತಿದೆ. ಆದರೆ ಪಾಕಿಸ್ತಾನದ ಹತ್ರ ಸೈನಿಕರಿಗೆ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ. ಅವರು ಹಿಟ್ಟು ಅಕ್ಕಿಗಾಗಿ ಬೇರೆ ದೇಶಗಳ ಹತ್ರ ಸಾಲ ಕೇಳ್ತಿದ್ದಾರೆ. ಇನ್ನೊಂದು ಕಡೆ ಚೀನಾ, ಲಡಾಖ್ ಗಡಿಯಲ್ಲಿ ಚೀನಾ ಏನಾದ್ರೂ ಓವರ್ ಆಕ್ಟಿಂಗ್ ಮಾಡಿದ್ರೆ ರಷ್ಯಾ ಈಗ ಸುಮ್ನೆ ಕೂರಲ್ಲ. ರಷ್ಯಾದ ಸಪೋರ್ಟ್ ಇರೋದ್ರಿಂದ ಭಾರತ ಈಗ ಏಷ್ಯಾದಲ್ಲಿ ಕಿಂಗ್ ಮೇಕರ್ ಆಗಿದೆ. ಚೀನಾದ ಡ್ರ್ಯಾಗನ್ಗೆ ಭಾರತದ ಆನೆ ಎದುರು ನಿಲ್ಲೋ ತಾಕತ್ತಿಲ್ಲ ಅನ್ನೋದು ಈಗ ಪ್ರೂವ್ ಆಗಿದೆ. ಇನ್ನು ಅಮೆರಿಕದ ವಿಷಯಕ್ಕೆ ಬರೋಣ. ಪುಟಿನ್ ಭಾರತಕ್ಕೆ ಬರ್ತಾರೆ ಅಂದ ತಕ್ಷಣ ಅಮೆರಿಕ ಸುಮ್ನೆ ಕೂತಿಲ್ಲ. ಭಾರತಕ್ಕೆ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದೆ. ಅಮೆರಿಕದಲ್ಲಿ ಒಂದು ಕಾನೂನಿದೆ, ಅದನ್ನ ಕಾಟ್ಸಾ C A T S A ಅಂತ ಕರೀತಾರೆ. ಅಂದ್ರೆ ಯಾರು ರಷ್ಯಾ ಜೊತೆ ದೊಡ್ಡ ಮಟ್ಟದ ಮಿಲಿಟರಿ ಡೀಲ್ ಮಾಡ್ತಾರೋ ಅವ್ರ ಮೇಲೆ ಅಮೆರಿಕ ಆರ್ಥಿಕ ದಿಗ್ಬಂಧನ, ಸ್ಯಾಂಕ್ಷನ್ಸ್ ಹಾಕತ್ತೆ. ಈಗಾಗ್ಲೇ ಟರ್ಕಿ ಮತ್ತು ಚೀನಾ ಮೇಲೆ ಈ ರೂಲ್ಸ್ ಹಾಕಿದೆ. ಈಗ ಭಾರತದ ಮೇಲೂ ಅದೇ ಅಸ್ತ್ರ ಪ್ರಯೋಗ ಮಾಡೋಕೆ ಅಮೆರಿಕ ಪ್ಲಾನ್ ಮಾಡ್ತಿದೆ. ನೀವು ರಷ್ಯಾದ ಎಸ್ ಫೋರ್ ಮಿಸೈಲ್ ತಗೋಬೇಡಿ, ನಮ್ಮ ಮಿಸೈಲ್ ತಗೊಳ್ಳಿ ಅಂತ ಬೈಡನ್ ಸರ್ಕಾರ ಒತ್ತಡ ಹಾಕ್ತಿದೆ. ಆದ್ರೆ ವೀಕ್ಷಕರೇ, ಇಲ್ಲಿ ನೀವು ಮೋದಿ ಸರ್ಕಾರದ ಧೈರ್ಯವನ್ನ ಮೆಚ್ಚಲೇಬೇಕು. ಅಮೆರಿಕ ಎಷ್ಟೇ ಬೆದರಿಕೆ ಹಾಕಿದ್ರೂ ಭಾರತ ಅದಕ್ಕೆ ಕ್ಯಾರೇ ಅಂದಿಲ್ಲ. ವಿದೇಶಾಂಗ ಸಚಿವ ಜೈಶಂಕರ್ ಅವರು ಅಮೆರಿಕದ ಮುಖಕ್ಕೆ ಹೊಡೆದ ಹಾಗೆ ಉತ್ತರ ಕೊಟ್ಟಿದ್ದಾರೆ. ನಮ್ಮ ದೇಶದ ರಕ್ಷಣೆ ನಮಗೆ ಮುಖ್ಯ, ಅದಕ್ಕೆ ರಷ್ಯಾ ಬೇಕು ಅಂದ್ರೆ ರಷ್ಯಾ, ಯದು ಅಮೆರಿಕ ಬೇಕು ಅಂದ್ರೆ ಅಮೆರಿಕ.
ಯಾರ ಮಾತನ್ನೂ ಕೇಳಲ್ಲ ಅಂತ ಖಡಕ್ ಆಗಿ ಹೇಳಿದ್ದಾರೆ. ಭಾರತ ಈ ದಿಟ್ಟ ನಿರ್ಧಾರಕ್ಕೆ ಇಡೀ ವಿಶ್ವವೇ ತಲೆಬಾಗಿದೆ. ಈ ಒಪ್ಪಂದದಿಂದ ಭಾರತಕ್ಕೆ ಆಗ್ತಿರೋ ಇನ್ನೊಂದು ಅತಿದೊಡ್ಡ ಲಾಭ ಏನಂದ್ರೆ ಮೇಕ್ ಇನ್ ಇಂಡಿಯಾ. ಒಂದು ಕಾಲದಲ್ಲಿ ಭಾರತ ಸೂಜಿಯಿಂದ ಹಿಡಿದು ರಾಕೆಟ್ವರೆಗೂ ಎಲ್ಲದಕ್ಕೂ ಬೇರೆ ದೇಶಗಳನ್ನ ಅವಲಂಬಿಸಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ರಷ್ಯಾ ಮತ್ತು ಭಾರತ ಸೇರಿ ತಯಾರು ಮಾಡಿರೋ ಬ್ರಹ್ಮೋಸ್ ಕ್ಷಿಪಣಿಯನ್ನ ಈಗ ಭಾರತ ಬೇರೆ ದೇಶಗಳಿಗೆ ಮಾರಾಟ ಮಾಡ್ತಿದೆ. ಫಿಲಿಪೈನ್ಸ್, ವಿಯೆಟ್ನಾಂ ದೇಶಗಳು ಭಾರತದ ಬ್ರಹ್ಮೋಸ್ ಮಿಸೈಲ್ ಬೇಕು ಅಂತ ಕ್ಯೂನಲ್ಲಿ ನಿಂತಿವೆ. ರಷ್ಯಾದ ಟೆಕ್ನಾಲಜಿ ಮತ್ತು ಭಾರತದ ಬುದ್ಧಿವಂತಿಕೆ ಸೇರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮುಂದಿನ ದಿನಗಳಲ್ಲಿ ರಷ್ಯಾ ಜೊತೆ ಸೇರಿ ಹೈಪರ್ಸಾನಿಕ್ ಮಿಸೈಲ್ಗಳನ್ನ ಕೂಡ ಭಾರತದಲ್ಲೇ ತಯಾರು ಮಾಡೋ ಪ್ಲಾನ್ ಇದೆ. ಇದು ಆತ್ಮನಿರ್ಭರ ಭಾರತದ ನಿಜವಾದ ತಾಕತ್ತು. ವೀಕ್ಷಕರೇ, ವಿಡಿಯೋ ಆರಂಭದಲ್ಲಿ ಒಂದು ಟ್ವಿಸ್ಟ್ ಇದೆ ಅಂತ ಹೇಳಿದ್ದೆ ಅಲ್ವಾ? ಇಲ್ಲಿದೆ ನೋಡಿ ಆ ಅಸಲಿ ಸತ್ಯ. ಎಲ್ಲರೂ ಅಂದುಕೊಂಡಿರೋದು ಭಾರತ ರಷ್ಯಾದ ಜೊತೆ ಸೇರಿ ಅಮೆರಿಕವನ್ನ ಎದುರು ಹಾಕೊಳ್ತಿದೆ ಅಂತ. ಆದ್ರೆ ಅಸಲಿ ಟ್ವಿಸ್ಟ್ ಬೇರೆನೇ ಇದೆ. ಭಾರತ ರಷ್ಯಾ ಜೊತೆ ಇಷ್ಟು ಕ್ಲೋಸ್ ಆಗ್ತಿರೋದು ಅಮೆರಿಕಕ್ಕೋಸ್ಕರ ಅಲ್ಲ, ಅದು ಚೀನಾದ ವಿರುದ್ಧ. ಹೌದು, ರಷ್ಯಾ ಮತ್ತು ಚೀನಾ ಈಗ ದೋಸ್ತಿಗಳಾಗಿರ್ಬೋದು. ಆದ್ರೆ ರಷ್ಯಾಗೆ ಗೊತ್ತು ಚೀನಾವನ್ನ ನಂಬೋಕೆ ಆಗಲ್ಲ ಅಂತ. ಅದಕ್ಕೆ ರಷ್ಯಾಗೆ ಏಷ್ಯಾದಲ್ಲಿ ಒಬ್ಬ ಬಲಿಷ್ಠ ಮಿತ್ರ ಬೇಕು, ಅದು ಭಾರತ ಮಾತ್ರ. ಪುಟಿನ್ ಭಾರತಕ್ಕೆ ಬರ್ತಿರೋದು ಪರೋಕ್ಷವಾಗಿ ಚೀನಾಕ್ಕೆ ಮೆಸೇಜ್ ಕೊಡೋಕೆ. ಭಾರತದ ತಂಟೆಗೆ ಬಂದ್ರೆ ರಷ್ಯಾ ಸುಮ್ಮನೆ ಇರಲ್ಲ ಅನ್ನೋದು ಈ ರೆಲೋಸ್ ಒಪ್ಪಂದದ ಸೀಕ್ರೆಟ್ ಮೆಸೇಜ್. ಇದನ್ನಲ್ವಾ ಚಾಣಕ್ಯ ನೀತಿ ಅನ್ನೋದು? ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ? ಭಾರತ ರಷ್ಯಾ ದೋಸ್ತಿ ಸರಿಯಾ ಅಥವಾ ನಾವು ಅಮೆರಿಕ ಜೊತೆ ಹೋಗ್ಬೇಕಾ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.